ಒಂದು ಶ್ಲೋಕ ಹೇಳ್ತಾನೆ, ಅಶ್ವತ್ಥಾಮ ಅಥವಾ ಹಾ ಹಾ ಅವಾಗ ಶಂಖ ಊದ್ಬಿಡ್ತಾನೆ ಕರೆಕ್ಟಾಗಿ. ಹಾ ಕುದುರೆ ಅನ್ನೋದಕ್ಕೆ ಕರೆಕ್ಟಾಗಿ ಶಂಖ ಊದ್ಬಿಡ್ತಾನೆ. ಆನೆ ಆನೆ ಹಾ ಕುಂಜರ, ಹಾ ಅತ ಕುಂಜರ, ಅತ ಕುಂಜರ, ಅಶ್ವತ್ಥಾಮ ಅತ ಅಶ್ವತ್ಥಾಮ ಕರೆಕ್ಟಾಗಿ ಬಿಡ್ತಾನೆ. ಕೃಷ್ಣ ಕೊನೆಯಲ್ಲೂ ಕರೆಕ್ಟಾಗಿ ಹೇಳ್ತಾನೆ. ಮಧ್ಯೆ ಆ ಕುಂಜರ ಹಾ ಅತಃ ಅನ್ನೋದು ಹೇಳ್ತಾನೆ, ಕುಂಜರ ಅಂದಾಗ ಶಂಖ ಊದ್ಬಿಡ್ತಾನೆ. ಈ ರಿಪೋರ್ಟ್ ಸರ್ ನೀವು ಹೇಳಿದ್ರಿ, ಅಲ್ಲಿ ಕೊಟ್ಟವ್ರು ನಿಮ್ಗೆ ರಿಪೋರ್ಟ್ ಎಲ್ಲ ಹೇಳಿದ್ರಿ. ಇದರಲ್ಲಿ ಹತ್ತು ಜನ ಅವರು ಯಾರೋ ರೆಡ್ಡಿ ಅನ್ನೋರೊಬ್ರು ಕೇಸ್ ಹಾಕಿದ್ದಾರೆ, ಕೋರ್ಟ್ ಅಲ್ಲಿ ಇದೆ ಎಲ್ಲ, ಅವನ ಮೇಲೆ ಕ್ರಮ ಎಲ್ಲ ಹೇಳಿದ್ರಿ ಕರೆಕ್ಟಾಗಿ.
ಆನಂದ ಆನಂದ ಸಿದ್ಧ ಆನಂದ ಸಿದ್ದಾರೆಡ್ಡಿ.
ಆನಂದ ಸಿದ್ದಾರೆಡ್ಡಿ, ನಾನು ಇದು ಎಲ್ಲ ರೆಕಾರ್ಡಲ್ಲಿ ಹೇಳಿದ್ದೀನಿ, ಇದೆಲ್ಲ ತೋರಿಸಿ ಹೇಳಿದ್ದೀನಿ ನಾನು. ನೀವು ಹೇಳಕ್ ಮುಂಚೆ ಎಲ್ಲ ಹೇಳ್ಬಿಟ್ಟಿದ್ದೀನಿ ಇದನ್ನು.
ನೀ ಹೇಳಿದ್ರ ಮೇಲೆ ನೀ ಹೇಳದನ್ನೇ ಓದ್ಕೊಂಡು ನಾನು ಹೇಳ್ದೆ.
ಅದರಲ್ಲಿ ಹಾ ಅದರ ಹಾ ಸರಿ, ಇದು ನೋಡಿ ಸರ್, ಅದೇ ಇದರಲ್ಲಿ ಇನ್ನೊಂದು ಹೇಳಿದ್ದಾರೆ, ಬಿಟ್ಬಿಟ್ರಿ ನೀವು. ಏನ್ ಹೇಳಿದ್ದಾರೆ ಅಂದ್ರೆ, ಈ ಎಲ್ಲ ಅವ್ಯವಹಾರ ಆಗೋ ಅಂತದ್ಕೆ ಕೆಪಿಎಸ್‌ಸಿ ಅವರ ಸಹಕಾರ ಇಲ್ಲದೆ ಏನು ಇಲ್ಲಿ ಅವ್ಯವಹಾರ ಆಗ ಸಾಧ್ಯನೇ ಇಲ್ಲ, ಕೆಪಿಎಸ್‌ಸಿ ಅವರು ಇದರಲ್ಲಿ ಪಾಲುದಾರರು ಅಂತ ಹೇಳಿದ್ದಾರೆ. ಅಲ್ಲಿ ಊದಿದ್ರಿ ಶಂಕನ ಕರೆಕ್ಟಾಗಿ, ಬಿಟ್ಬಿಟ್ರಿ ಅದನ್ನ.
ಯಾವುದು
ರಿಪೋರ್ಟ್ ಅಲ್ಲಿ ಇದೆ ಸರ್, ಕಳ್ಸ್ಕೊಡ್ತೀನಿ ಕೊಡ್ತೀನಿ ಸರ್ ರಿಪೋರ್ಟ್ ಓದ್ಲಿ ಬೇಕು ನಿಮ್ಗೆ, ನಿಮ್ಗೇನು ಎರಡು ನಿಮಿಷದಲ್ಲಿ ಕೊಡ್ತಾರೆ. ಈ ರಿಪೋರ್ಟ್ ಅಲ್ಲಿ ಇದೆ ಕೆಪಿಎಸ್‌ಸಿ ಅವರು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ದಾಖಲೆಗಳು ಕೊಟ್ಟಿದ್ದೀನಿ, ಇದನ್ನು ಕಳ್ಸ್ಕೊಡ್ತೀನಿ ನಿಮ್ಗೆ. ಹಾ ಅದಕ್ಕೋಸ್ಕರ ನಮ್ಮ ನಾನು ಹೇಳ್ತಾ ಇರುವಂತದ್ದು, ನಾನು ಇದು ಕೊಟ್ಟಿದ್ದೀನಿ ಏನೇನ್ ಮಾಡಬೇಕು ಅಂತ. ನಾನು ನಮ್ಮ ಕೊನೆ ರಿಪ್ಲೈ ನಾನು ಪ್ರಶ್ನೆ ಕೇಳೋ ಸಂದರ್ಭದಲ್ಲಿ ಭಾಷಾಂತರ ವಿಭಾಗವನ್ನ ಆರಂಭಿಸಿ ಅಂತ ಹೇಳಿದ್ದೀನಿ. ನಿಮ್ಮ ಅಧಿಕಾರಿಗಳೆಲ್ಲೋ ಎಲ್ಲ ಬರ್ಕೊಂಡವ್ರು, ಕೊನೆಯಲ್ಲಿ ನನ್ನ ಸಲಹೆಯನ್ನ ಬಿಟ್ಬಿಟ್ಟಿದ್ದಂಗೆ ಅವರ ಅಧಿಕಾರಿಗಳು. ಯು ಪಿ ಎಸ್ ಸಿ ಮಾದರಿಯಲ್ಲಿ ಈ ಒಂದು ಎಕ್ಸಾಮ್ಸ್ಗಳನ್ನ ನಡೆಸಿ. ಯು ಪಿ ಎಸ್ ಸಿ ಅಲ್ಲಿ I A S ನಡೆದ ಸರ್, ಯಾವುದೇ ರೀತಿ ಅವ್ಯವಹಾರ ಆಗ್ತಾ ಇಲ್ಲ.
ಇನ್ಮೇಲೆ ಅದನ್ನೇ ಮಾಡ್ತೀವಿ.
ಹಾ ಒಳ್ಳೇದು, ಸ್ವಾಗತ ಮಾಡ್ತೀನಿ, ಅದನ್ನ ಮಾಡಿ. ಅವಾಗ ಈ ತರದ ಅನ್ಯಾಯಗಳು ಆಗ್ತಾ ಇಲ್ಲ. ಮತ್ತೆ ಸದಸ್ಯರ ಸಂಖ್ಯೆಯನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿದಿರ, ನಾನು ಅದನ್ನ ಸಲಹೆಯನ್ನ ನಾನು ಕೊಟ್ಟಿದ್ದೀನಿ. ತಜ್ಞರ ಸಮಿತಿಗೆ ಯಾರ್ಯಾರಿದ್ದಾರೋ ಆ ತಜ್ಞರ, ಆ ವಿಷಯಕ್ಕೆ ಸಂಬಂಧಪಟ್ಟಂತ ತಜ್ಞರನ್ನೇ ನೇಮಿಸಬೇಕು. ಯಾವ್ಯಾವ ಸಬ್ಜೆಕ್ಟ್ ಬರುತ್ತೋ ಆ ಸಬ್ಜೆಕ್ಟ್ಗೆ ಆ ತಜ್ಞರನ್ನೇ ನೇಮಿಸಬೇಕು. ಈಗ ನಡೆದಿರುವಂತ ಲೋಕ ಸೇವಾ ಪರೀಕ್ಷೆ ಏನಿದೆ ಅದನ್ನ ರದ್ದು ಮಾಡಬೇಕು. ಯಾರ್ಯಾರು ವಿದ್ಯಾರ್ಥಿಗಳು ಇದಾರೋ ಪಾಪ, ಅವ್ರಿಗೆಲ್ಲ ಏಜ್ ಬಾರ್ ಆಗಿದ್ರೆ ಆ ಟೈಮಲ್ಲಿ ನಾಲ್ಕೈದು ತಿಂಗಳು ಏಜ್ ಬಾರ್ ಆಗಿದ್ರೆ ಅದನ್ನ ಕನ್ಸಿಡರ್ ಮಾಡಬಾರ್ದು. ಅವ್ರು ಮತ್ತೆ ಪರೀಕ್ಷೆಗೆ, ಯಾಕಂದ್ರೆ ಎರಡು ಲಕ್ಷ ಮೂವತ್ತು ಸಾವಿರ ಜನ ಪರೀಕ್ಷೆಯಲ್ಲಿ ಭಾಗ ಭಾಗವಹಿಸಿರುವಂಥದ್ದು, ಅಷ್ಟು ಜನಕ್ಕೆ ಏಜ್ ರಿಲ್ಯಾಕ್ಷನ್ ಕೊಡಬೇಕು. ನಮ್ದು ಮೇನ್ ಅಜೆಂಡಾ ಇರ್ತಕ್ಕಂಥದ್ದು ಮರುಪರೀಕ್ಷೆ ಮಾಡಬೇಕು ಅನ್ನೋದು ನಮ್ಮ ಮೇನ್ ಅಜೆಂಡಾ. ಮತ್ತೆ ನಾನು ನಾನು ಹೇಳೋದು, ನಾವು ಶಾಸಕರೆಲ್ಲ ಇದ್ದೀರಿ ಇಲ್ಲೆಲ್ಲ, ನಮ್ಮ ವಿಶ್ವನಾಥ್ ಎಂ ಎಲ್ ಎಗಳದು ಬೆಂಗಳೂರು ನಾವೆಲ್ಲ ಬಂದು ನಿಮ್ಮನ್ನು ಭೇಟಿ ಮಾಡಿದ್ರಿ, ನಾವೆಲ್ಲ ಬಂದು ಎಲ್ಲ ಇಡೀ ರಾಜ್ಯದ ಶಾ ಬಂದು ಭೇಟಿ ಮಾಡಿದ್ರಿ, ನಿಮ್ಮನ್ನ ನಮ್ಮ ಎಂ ಎಲ್ ಎಗಳು ಕೂಡ ಕಾಂಗ್ರೆಸ್ ಎಂ ಎಲ್ ಎಗಳು ಭೇಟಿ ಮಾಡಿದ್ದಾರೆ. ಒಂದೊಂದು ರೂಪಾಯಿಗೂ ನಾವು ಅಲಿತಾ ಇದ್ದೀರಿ ಸರ್ ನಿಮ್ಮ ಹತ್ರ. ಅನುದಾನ ಕೊಡಿ, ಐದು ಲಕ್ಷ ಕೊಡಿ, ಐವತ್ತು ಕೋಟಿ ಕೊಡಿ, ಹತ್ತು ಕೋಟಿ ಕೊಡಿ, ಎಲ್ಲ ರಾಜ್ಯದ ಎಲ್ಲ ನಮ್ಮ ಶಾಸಕರು ಕೂಡ ಎಲ್ಲರೂ ಎಲ್ಲ ಎಲ್ಲಾ ಶಾಸಕರು ಕೇಳ್ತಾ ಇದ್ದೀರಿ. ಇಲ್ಲಿ ಒಂದು ಪರೀಕ್ಷೆ ನಡೆಸಕ್ಕೆ ಹದಿನೈದು ಕೋಟಿ ಖರ್ಚಾಗ್ತದೆ ಸರ್, ಹದಿನೈದು ಕೋಟಿ ಖರ್ಚಾಗ್ತದೆ ಸನ್ಮಾನ್ಯ ಸದಸ್ಯರೇ, ಹದಿನೈದು ಕೋಟಿ.
ಇಲ್ಲ, ಪೂರ್ಣ ಪರೀಕ್ಷೆ ಆಗಿಲ್ಲ, ಬರೀ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಷ್ಟೇ ಆಗಿದೆ.
ಹಾ, ಹದಿನೈದು ಕೋಟಿ. ಈಗ ಒಂದ್ಸರಿ ತಪ್ಪು ಮಾಡಿದ್ರು ಏನೋ, ಬರೀ ಟ್ರಾನ್ಸ್ಲೇಷನ್ ಒಂದ್ ಸ್ವಲ್ಪ ಒನ್ ಅವರ್ ಕಷ್ಟ ಬಿದ್ದಿದ್ರೆ ಕೆ ಪಿ ಎಸ್ ಅವರು ಟ್ರಾನ್ಸ್ಲೇಷನ್ ಸರ್ ಮಾಡ್ಬೋದಾಯ್ತು. ಅವ್ರ ಮಿಸ್ಟೇಕ್ ಇಂದ ಅವ್ರ ಮಿಸ್ಟೇಕ್ ಇಂದ ಒನ್ ಅವರ್ ಸಮಯ ಸ್ಪೆಂಡ್ ಮಾಡ್ಬಿಟ್ಟಿದ್ರೆ ಹದಿನೈದು ಕೋಟಿ ಉಳ್ಕೊಂಬಿಡೋದು. ಕೊನೆಗೆ ಮುಖ್ಯಮಂತ್ರಿಗಳು ಎಂಟ್ರಿ ಆದ್ರು, ರೀ ಎಕ್ಸಾಮ್ ಮಾಡಿ ಅಂದ್ರು, ಮತ್ತೆ ಹದಿನೈದು ಕೋಟಿ. ಈಗ ಮತ್ತೆ ಎಕ್ಸಾಮ್ ಮಾಡಬೇಕು, ಮತ್ತೆ ಹದಿನೈದು ಕೋಟಿ. ಎಷ್ಟಾಯ್ತು? ನಲವತ್ತೈದು ಕೋಟಿ ಆಯ್ತು. ಯಾರಪ್ಪನ ದುಡ್ಡು ಇದು? ಕರ್ನಾಟಕದ ಸರ್ಕಾರದ ದುಡ್ಡು ಇದು. ಫೈನಾನ್ಸ್ ಮಿನಿಸ್ಟರ್ ತಾವು ಫೈನಾನ್ಸ್ ಮನ್ನಣೆ ಮಾಡಿದ್ದೀರಾ, ಒಂದೊಂದು ಪೈಸಾನು ಲೆಕ್ಕ ಹಾಕ್ತಾ ಇದ್ದೀರಾ, ಯಾವ್ಯಾವ ನಿಗಮಕ್ಕೆ ಎಷ್ಟು ಕೊಡಬೇಕು, ಏನೇನು ಕೊಡಬೇಕು ಅಂತ ಆ, ಲೆಕ್ಕ ಹಾಕ್ತೀರಾ ನೀವು. ಇಲ್ಲಿ ಅವರು ಅವ್ರ ಬೇಗ ಜವಾಬ್ದಾರಿ. ಇದರಲ್ಲೇನ ನೋಡಿ, ಏನಾದರೂ ಪಾಪ ಪ್ರಾಬ್ಲಮ್ ಆಗಿ ಮಾಡಿದ್ರೆ, ಇಂಟೆನ್ಷನ್ ಇಲ್ದಿರ ಮಾಡಿದ್ರೆ ನಾನು ಒಪ್ಕೊಂತ ಇದ್ದೆ. ಒಂದು ಟ್ರಾನ್ಸ್ಲೇಷನ್, ಸಣ್ಣ ಟ್ರಾನ್ಸ್ಲೇಷನ್ಗೆ ಹದಿನೈದು ಕೋಟಿ ಖರ್ಚಾಗ್ತಾ ಇದೆ. ಸಣ್ಣ ಟ್ರಾನ್ಸ್ಲೇಷನ್. ಯಾರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ ಸರ್? ಸೆಕ್ರೆಟರಿ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಈ ಕನ್ನಡಕ್ಕೆ ಅವಮಾನ ಮಾಡಿದ ಸೆಕ್ರೆಟರಿ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಹಾ ಹಾ ಯಾರ ಮೇಲೆ ಏನೂ ಇಲ್ಲ. ನಾನು ಹೇಳ್ತಾ ಕೆಪಿಎಸ್‌ಸಿ ಸ್ವಾಯತ್ತ ಸಂಸ್ಥೆ ಅಂತೀರಾ. ಮೊದಲು ಮರಿ ಮರುಪರೀಕ್ಷೆ ಮಾಡಬೇಕಾದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದ್ರು, ಮಾಡಿ ತಪ್ಪಾಗಿದೆ ಅಂತ.
ಆದೇಶ ಮಾಡಿಲ್ಲಪ್ಪ, ಕರೆದು ಚರ್ಚೆ ಮಾಡದೆ ಅಷ್ಟೇ.
ಹಾ, ಆಯ್ತು ಅಷ್ಟೇ.
ಆದೇಶ ರೈಟಿಂಗ್ ನಲ್ಲಿ ಏನು ಕೊಟ್ಟಿಲ್ಲ
ಇವಾಗೂ ಅಷ್ಟೇ ಸರ್, ನೀವು ಚರ್ಚೆ ಮಾಡಿದ್ರೆ ಮರುಪರೀಕ್ಷೆ ಆಗೋತ್ತ ಅಷ್ಟೇ. ಮತ್ತೆ ನಿಮ್ಮ ಮಾತೇ ಆದೇಶ.
ನಾನು. ಈ ತರ ಎಲ್ಲ ತಪ್ಪುಗಳು ಮಾಡಿದಿರಿ, ಬಹಳ ಅನ್ಯಾಯ ಆಯ್ತದೆ.
ಯಾಕೆಂದ್ರೆ ನೀವು ಕನ್ನಡ ಕನ್ನಡದ ಕಟ್ಟಾಳು, ಕನ್ನಡದ ಇದು ಏನೋ ಆ ಸಮಿತಿಯ ಅಧ್ಯಕ್ಷರು, ಮೊದಲ ಅಧ್ಯಕ್ಷರು, ನಿಮ್ ಜೀವನ ಪ್ರಾರಂಭ ಮಾಡಿದ್ದೆ ಕನ್ನಡದಿಂದ. ಇಷ್ಟು ನಾನು ಹೇಳ್ತಾ ಇದ್ದೀನಿ. ಎಪ್ಪತ್ತೊಂಬತ್ತು ತಪ್ಪು ಮಾಡಿದ್ದಾರೆ, ನಿಮ್ಗೆ ಕೊಟ್ಟಿದ್ದೀನಿ ಸರ್, ಚೆಕ್ ಮಾಡಿ. ಅದ್ರ ಇಲ್ಲ ಅಂದ್ರೆ ನೀವು ಏನು ಮಾಡಬೇಡಿ. ನಾನು ಅದನ್ನು ಸವಾಲು ಹೇಳ್ತಾ ಇದ್ದೀನಿ. ಅದರಲ್ಲಿ ತಪ್ಪಿಲ್ಲ ನಾನು ಕೊಟ್ಟಿರೋದ್ರಲ್ಲಿ. ಅವ್ರದ್ದು ಅವರೇ ಬರ್ದವರಲ್ಲ, ಮೂರೇ ಮೂರು ಅದು ತಪ್ಪಂತೆ. ಈಗ ರಿಪೋರ್ಟ್ ಎಕ್ಸ್ಪರ್ಟ್ ಕಮಿಟಿ ಮೂರು ಮೂರ್ ತಪ್ಪು ಮಾಡ್ಬಿಟ್ಟು ಚಲುವರಾಯಸ್ವಾಮಿ ಅವರೇ ಐದಕ್ಕೆ ಗ್ರೇಸಿಂಗ್ ಮಾರ್ಕ್ಸ್ ಕೊಟ್ಟವ್ರೆ. ಯಾಕೆ ಎರಡಕ್ಕೆ ಎಕ್ಸ್ಟ್ರಾ ಕೊಟ್ರು? ಮೂರ್ ತಪ್ಪಿಗೆ ಮೂರೇ ಗ್ರೇಸಿಂಗ್. ಮಾದೇವಪ್ಪನವರೇ ಮೂರ್ ತಪ್ಪಾಗಿದೆ ಅಂತ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಮೂರಕ್ಕೆ ಮಾತ್ರ ಕೊಡ್ಬೇಕಾಯ್ತು ಗ್ರೇಸಿಂಗ್ ಮಾರ್ಕ್ಸ್. ಐದು ಕೊಟ್ಟವ್ರು ಗ್ರೇಸಿಂಗ್ ಮಾರ್ಕ್ಸ್ ಐದಕ್ಕೆ.
ಅಂದ್ರೆ ಇಲ್ಲೆಲ್ಲ ಏನ ನಡೀತಾ ಇದೆ ಅನ್ನೋದು ತಮ್ಮ ಗಮನಕ್ಕೆ ತಂದಿದ್ದೀನಿ. ದಯವಿಟ್ಟು ಎಲ್ಲ ಸಾಹಿತಿಗಳು ಬರೆದಿದ್ದಾರೆ. ರಕ್ಷಣಾ ವೇದಿಕೆಯವರು ಎರಡು ದಿನದಿಂದ ಅಲ್ಲೇ ನಾರಾಯಣಗೌಡ ಅಲ್ಲೇ ಧರಣಿ ಮಾಡ್ತಾ ಇದ್ದಾರೆ. ಹಗಲು ರಾತ್ರಿ ರಕ್ಷಣಾ ವೇದಿಕೆ ನಾರಾಯಣಗೌಡರು ಧರಣಿ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳು ಸಿದ್ಧಗಂಗಾ ಸ್ವಾಮಿಗಳು ಕೊಟ್ಟಿದ್ದಾರೆ. ನಮ್ಮ ಗೌರವಾನ್ವಿತ ಸ್ಪೀಕರ್ ಅವರು ಈಗ ತಾನೇ ಪ್ರೇಯರ್ ಮಾಡಿ ಬಂದವರು, ಈಗ ತಾನೆ ಅವ್ರ ಲೆಟರ್ ಕೊಟ್ಟವ್ರೆ, ಹಾ ಪ್ರೇಯರ್ ಮಾಡಿದ್ದಾರೆ, ಒಳ್ಳೆ ಬುದ್ಧಿ ಕೊಡ್ಲಿ ಸರ್ಕಾರಕ್ಕೆ ಅಂತ ಮಾಡಿದ್ದಾರೆ, ಅವ್ರ ಲೆಟರ್ ಬರೆದಿದ್ದಾರೆ. ಕನ್ನಡದ ಕಾವಲು ಸಮಿತಿ ಏನೇನಿದೆಯೋ ಯಾರು ಅವರೆಲ್ಲರೂ ಕೂಡ ಪತ್ರಗಳನ್ನ ಕೊಟ್ಟಿದ್ದಾರೆ. ಎಲ್ಲ ಕನ್ನಡದ ಸಾಹಿತಿಗಳು ಕೂಡ ಪತ್ರ ಕೊಟ್ಟಿದ್ದಾರೆ. ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಎರಡನೇ ಎಕ್ಸಾಮ್ ಅಲ್ಲಿ ತಪ್ಪುಗಳಾಗಿದೆ ಅಂತೇಳಿ ಆ ಕೊಟ್ಟಿದ್ದಾರೆ. ಇವಾಗೂ ಧರಣಿ ನಡೀತಾ ಇದೆ. ನಾನು ಸನ್ಮಾನ್ಯ ಅಧ್ಯಕ್ಷರೇ, U T Khader Sharif correct correct ಹಾ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೆದಿರುತ್ತಾರೆ. ಆದರೆ ಸರದಿ ಸದರಿ ಪರೀಕ್ಷೆಯಲ್ಲಿ ಸುಮಾರು ಐವತ್ತೊಂಬತ್ತು ಪ್ರಶ್ನೆಗಳಲ್ಲಿ ಕನ್ನಡ ಭಾಷಾಂತರ ತಪ್ಪುಗಳಾಗಿದೆ. ಇದರಿಂದ ಕನ್ನಡ ಮಾಧ್ಯಮ ಪರೀಕ್ಷೆ ಬರೆಯದಿರುವ ವಿದ್ಯಾರ್ಥಿಗಳೇ ಅನ್ಯಾಯವಾಗಿರುತ್ತದೆ ಅಂತ ಅವರು ಬರೆದಿದ್ದಾರೆ. ಗೊರೂರು ಪ್ರೊಫೆಸರ್ ಗೊರೂರು ರಾಮಚಂದ್ರಪ್ಪನವರು ಇನ್ನೂ ಕಟುವಾಗಿ ಬರೆದಿದ್ದಾರೆ. ಅವರು ಕನ್ನಡನ ಹಾಳು ಮಾಡ್ತಾ ಇದ್ದೀರಾ, ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ. ಓದು ಅಂದ್ರೆ ಓದ್ತೀನಿ ಅದನ್ನು ಬೇಕಾದ್ರೆ ಅವ್ರು ಬರೆದಿದ್ದಾರೆ. ಚನ್ನಬಸಪ್ಪನವ್ರು ಬರೆದಿದ್ದಾರೆ, ಗೊರು ಚನ್ನಬಸಪ್ಪನವ್ರು ಬರೆದಿದ್ದಾರೆ. ಅದೇ ರೀತಿ ಬಹಳಷ್ಟು ಜನ ಬರೆದಿದ್ದಾರೆ. ಎಲ್ಲರೂ ಪತ್ರ ಕನ್ನಡ ಸಂಬಂಧಪಟ್ಟವರೆಲ್ಲರೂ ಬರೆದಿದ್ದಾರೆ.